Hello, welcome welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನು ನ್ಯೂಸ್ ಸಿಗ್ತಾ ಇದೆ ಅಥವಾ ವಾಟ್ಸ್ ಹ್ಯಾಪನಿಂಗ್ ಅನ್ಎಕ್ಸ್ಪೆಕ್ಟೆಡ್ಲಿ, ನಿಮ್ಮ ಲೈಫಲ್ಲಿ ನಿರೀಕ್ಷಣೆನೇ ನೀವು ಮಾಡಿಲ್ಲ ಆ ಥರದ ವಿಷಯ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಬಿಫೋರ್ that ಇಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೊಡ್ತಿದ್ದೀನಿ, ದಯವಿಟ್ಟು ಗಮನ ಇಟ್ಟು ಕೇಳಿ. And it's for you only. Okay, so last to last ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ ಈ ಇಯರ್, ಸಾರಿ, ಈ ಮಂತ್ ನನ್ನ ಬರ್ಡೇ ಇದೆ ಅಂತ. ಆ ಬರ್ಡೇ ಡೇಟ್ನು ನಾನು ರಿವೀಲ್ ಮಾಡ್ತೀನಿ. ಆ್ಯಂಡ್ ಮೇಜರ್ ಥಿಂಗ್ಸ್ ಹ್ಯಾಪನಿಂಗ್ ಅಂತ ನಾನು ಎಷ್ಟೊಂದು ಜನಕ್ಕೆ ರೀಡಿಂಗ್ಸ್ ಮಾಡಿದ್ದೀನಿ. ಆ್ಯಂಡ್ ಆ ರೀಡಿಂಗ್ಸ್ ಆಗಿರಬಹುದು, ವೀಡಿಯೋಸ್ ಆಗಿರಬಹುದು, ನೀವು ಸಹ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ ಈ ಥರ ಚೇಂಜಸ್ ಆಗಿದೆ ಲೈಫಲ್ಲಿ ಅಂತೆಲ್ಲ. ಹಾಗೇನೆ ನನ್ನ ಚಾನಲ್ನ, ಅಂದರೆ ನನ್ನ ಈ 999 Kannada tarot ಈ ಒಂದು channel plus YouTube plus Insta ಜೊತೆಗೆ ನಾನು ಕ್ರಿಸ್ಟಲ್ ಚಾನಲ್ನೇ ಒಂದು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಓಕೆ, ಕ್ರಿಸ್ಟಲ್ಗೋಸ್ಕರನೇ ಡೆಡಿಕೇಟೆಡ್ ಆಗಿನೇ ಒಂದು ಚಾನಲ್ ಓಪನ್ ಮಾಡಿದ್ದೀನಿ. ಇನ್ಸ್ಟಾ ಪೇಜ್ ಇದೆ ಅದರಲ್ಲಿ. ಅದರ ಹೆಸರು ಬಂದು ನಿಯಮ ಕ್ರಿಸ್ಟಲ್ಸ್ ಅಂತ ಅದರ ಹೆಸರಿಟ್ಟಿದ್ದೀನಿ. ಸೊ ನನ್ನ ಹೆಸರು ನೀಲಂ, ಸೊ ನಾನು ನಿಯಮ ಕ್ರಿಸ್ಟಲ್ ಅಂತ ಹೆಸರಿಟ್ಟಿದ್ದೀನಿ. ಅಲ್ಲಿ ಇನ್ ಫ್ಯೂಚರ್, ಅಂದರೆ ಇದನ್ನು ನಾನು ಮೇ ಬಿ 20ಯಿಂದ 25 ಒಳಗಡೆ ಇದನ್ನು ರಿಲೀಸ್ ಮಾಡ್ತೀನಿ ಕಂಪ್ಲೀಟ್ಲಿ ಕ್ರಿಸ್ಟಲ್ಸು. ಅದರಲ್ಲಿ ಬರೀ ನಿಮಗೆ ಕ್ರಿಸ್ಟಲ್ಸ್ ಬಗ್ಗೆ ಮಾಹಿತಿ ಸಿಗುತ್ತೆ. ಆ ರೀತಿಯಾಗಿ ನಾನು ಇನ್ಸ್ಟಾದಲ್ಲಿ ಅದನ್ನು ರಿವೀಲ್ ಮಾಡ್ತೀನಿ. ನಿಮಗೊಂದು ಹಿಂಟ್ ಕೊಟ್ಟಿದ್ದೀನಿ, ಈ ರೀತಿಯಾಗಿ ಒಂದು ಚಾನಲ್ ಇರುತ್ತೆ. ಆ್ಯಂಡ್ ಅಲ್ಲಿ ಕಮೆಂಟ್ಸ್ ಬಾಕ್ಸು ಓಪನ್ ಇರುತ್ತೆ, ಮೆಸೇಜ್ಗೂ ನಿಮಗೆ ಅವಕಾಶ ಇರುತ್ತೆ. ಆ್ಯಂಡ್ ಅಲ್ಲಿಂದಲೇ ನೀವು ಡೈರೆಕ್ಟಾಗಿ ಬೈ ಮಾಡಬಹುದು. It's only dedicated for crystals. Okay, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆ ಒಂದು ಇನ್ಸ್ಟಾ ಅಕೌಂಟ್ಗೆ ಹೋಗಿ ನೀವು ಪರ್ಸ್ನಲ್ ರೀಡಿಂಗ್ ಬೇಕು, tarot reading ಬೇಕು, ನನಗೆ ನನ್ನ ಬಾಯ್ ಫ್ರೆಂಡ್ ಹಿಂಗೆ, ಗರ್ಲ್ ಫ್ರೆಂಡ್ ಹಿಂಗೆ ಅಂತ ದಯವಿಟ್ಟು ಮೆಸೇಜ್ ಹಾಕಬೇಡಿ. That is only dedicated for crystals.
ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ನಿಯಮ ಕ್ರಿಸ್ಟಲ್ ಅಂತ ಅದರ ಹೆಸರು. ಆ್ಯಂಡ್ ನಾನು ಅನ್ಕೊಂಡಿರೋದು ಕರ್ನಾಟಕ ಜನತೆಗಾಗಿರಬಹುದು, okay, out of Karnataka, out of country also ನನ್ನ ಫಾಲೋ ಮಾಡ್ತಾರೆ, ಅವರಿಗೂ ಆಗಿರಬಹುದು, ನನ್ನ ಫಾಲೋವರ್ಸ್ಗಾಗಿರಬಹುದು. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನೀವು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಮಾಡ್ತಿದ್ದೀರೋ ಅಥವಾ reiki healing, pranic healing practitioner ಇದ್ದೀರೋ, ಸ್ಟಾರ್ಟ್ ಮಾಡಿದಿರೋ ಅಥವಾ ಫ್ಯೂಚರಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ, ಅಥವಾ ಟ್ಯಾರೋ ರೀಡರ್ಸ್ ಇರಬಹುದು, ಅಥವಾ ಏನಂತಾರೆ ಆಸ್ಟ್ರಾಲಜರ್ಸ್ ಆಗಿರಬಹುದು, ಎನಿ ಒನ್, ನೀವು ಯಾರಾದರೂ ಆಗಿರಿ, ನೀವು ನಿಯಮಾಸ್ ಕ್ರಿಸ್ಟಲಿಂದ ಕ್ರಿಸ್ಟಲ್ಸ್ನ ಪರ್ಚೇಸ್ ಮಾಡಬಹುದು. And I will assure that ನಿಮಗೆ ಆದಷ್ಟು ಹೋಲ್ಸೇಲ್ ಬೆಲೆಯಲ್ಲಿ ಸಿಗಲಿ ಅಂತ. ಮೇ ಬಿ ನೀವು ತುಂಬ ಜನ ನನ್ನ ಹತ್ರ ಶೇರ್ ಮಾಡಿದ್ದಾರೆ, ಮೇಡಮ್ ಇದು ಸ್ವಲ್ಪ ರೇಟ್ ಜಾಸ್ತಿ ಆಯಿತು, ಇದು ನಮಗೆ ರೇಟ್ ಮ್ಯಾಚ್ ಆಗ್ತಿಲ್ಲ ಅಂತ. ಅಫ್ಕೋರ್ಸ್ ನಾನು ಅವಾಗ ನಿಮಗೆ ಗೊತ್ತು 100 ಪೀಸ್ 50 ಪೀಸ್ ಅಷ್ಟೇ ತಗೋತಾ ಇದ್ದೆ. That time ನನಗೆ ಹೋಲ್ಸೇಲಲ್ಲಿ ಹೋಗಿ ತರಕ್ಕಾಗ್ತಿರ್ಲಿಲ್ಲ. ನಾವು I have confidence and people also, ನೀವೇ ನನ್ನ ಹತ್ರ ಕೇಳ್ತಾ ಇದ್ದೀರಾ ಬೇರೆ ಬೇರೆ ವೆರೈಟೀಸ್ ಆಫ್ ಕ್ರಿಸ್ಟಲ್. ನಾನು ಅದನ್ನು ಚಾನಲಲ್ಲಿ ಹೇಳೇ ಇರೋದಿಲ್ಲ, ನೀವೆಲ್ಲಿಂದನೂ ಮಾಹಿತಿ ತೊಗೊಂಡು ಬರ್ತಿದ್ದೀರಾ. ಆ್ಯಂಡ್ ಹೀಲರ್ಸು ಸಹ ನನ್ನ ಹತ್ರ ಕ್ರಿಸ್ಟಲ್ಸ್ನ ತಗೋತಾ ಇದ್ದೀರಾ, that is good thing. ಹಾಗಾಗಿನೇ ನಾನು ಕರ್ನಾಟಕದಲ್ಲಿ ನಿಮಗೆ ಈಸಿ ಆಕ್ಸೆಸಿಬಲ್ ಆಗಲಿ ಅಂತ ನಿಯಮಾಸ್ ಕ್ರಿಸ್ಟಲ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಜನವರಿಯಿಂದ. ನಿಮಗೆ ಹೋಲ್ಸೇಲ್ ಬೆಲೆಯಲ್ಲೇ ಸಿಗುತ್ತೆ. ಮತ್ತೆ ಹೇಳ್ತೀನಿ, ದಯವಿಟ್ಟು ಕಂಪೇರ್ ಮಾಡಬೇಡಿ ಹಳೆಯ ಪ್ರೈಸ್ನ ಈ ಪ್ರೈಸ್ನ. ಮೇಡಮ್ ಅವಾಗ ನಾವು ಜಾಸ್ತಿ ದುಡ್ಡು ಕೊಟ್ಟು ತಗೊಂಡಿದ್ವಿ, ಇವಾಗ ಯಾಕೆ ಕಡಿಮೆ ಅಂತಂದರೆ I am doing it wholesale. Wholesale ದರದಲ್ಲಿ ನಾವು ನಿಮಗೆ ಕೊಡ್ತಾ ಇದ್ದೀವಿ, because ಎಲ್ಲರಿಗೂ ಕೈಗೆಟುಕುವ ದರದಲ್ಲಿ ಕ್ರಿಸ್ಟಲ್ಸ್ ಸಿಗಲಿ ಅಂತ. ಯಾಕೆಂದರೆ ನಾನು ಇದನ್ನು ಬಲ್ಕ್ ಆಗಿ ತೊಗೊಂಡು ಬರ್ತಾ ಇದ್ದೀನಿ ಕ್ರಿಸ್ಟಲ್ಸ್, ಅದಕ್ಕೋಸ್ಕರ ನನಗೆ ಹೋಲ್ಸೇಲಲ್ಲಿ ಆ ಒಂದು ಪ್ರೈಸ್ ಸಿಗ್ತಾ ಇದೆ. ನಾನು ಅದಕ್ಕೆ ನಿಮಗೆ ಮೆನ್ಷನ್ ಮಾಡ್ತಿರೋದು, ನಿಮಗೆ ಪರ್ಸನಲ್ ಕ್ರಿಸ್ಟಲ್ಸ್ ಬೇಕಾದರೆ ಅಥವಾ ಕಾಂಬೋಸ್ ಏನಾದರೂ ಮಾಡಿಸ್ಕೊಳ್ಳೋಂಥದ್ದಿದ್ರೆ, ಅಥವಾ ನೀವು ರೇಖಿ ಪ್ರಾಕ್ಟಿಷನರ್ ಆಗಿದ್ರೆ, ನೀವು ಟ್ಯಾರೋ ರೀಡರ್ ಆಗಿದ್ರೆ, ನೀವು ಸಹ ಪರ್ಚೇಸ್ ಮಾಡ್ಬೋದು ನಿಯಮಾಸ್ ಕ್ರಿಸ್ಟಲ್ಸ್ ಇಂದ. And you will get reasonable price. Believe me, ಇದು ಕಾಸ್ಟ್ಲಿ ಇರೋದಿಲ್ಲ, ನಿಮಗೆ ಶಾಕ್ ಆಗತ್ತೆ ಪ್ರೈಸಸ್ನ ಕೇಳಿ. ನಾನು ಆದಷ್ಟು ಕಡಿಮೆ ಬೆಲೆಗೆ ತಗೊಂಡು ಬರಬೇಕು ಅಂತ ಟ್ರೈ ಮಾಡಿ. ಆ್ಯಂಡ್ it's original, ನಿಮ್ಗೆ ಅದ್ರ ಬಗ್ಗೆ ಏನೂ ಡೌಟ್ ಬೇಡ, ಕಂಪ್ಲೇಂಟ್ ಬೇಡ. 100% ಒರಿಜಿನಲ್ ತೊಗೊಂಡು ಬಂದಿರುವಂಥ ಕ್ರಿಸ್ಟಲ್ಸು. ಆ್ಯಂಡ್ ಅದರಲ್ಲಿ ನಾನು may be 15 days once live ಬರ್ತೀನಿ, ಯಾವುದಾದ್ರೂ ಒಂದು ಕ್ರಿಸ್ಟಲ್ ಬಗ್ಗೆ ಮಾಹಿತಿ ಕೊಡ್ತೀನಿ ಆ್ಯಂಡ್ ಲೈವ್ ಕ್ರಿಸ್ಟಲ್ ಸೇಲ್ಸ್ ಮಾಡ್ತೀನಿ. ಆ್ಯಂಡ್ ನಿಮಗಿಷ್ಟ ಆದರೆ ನಿಮ್ಗೆ ಇಷ್ಟ ಆಗಿರುವಂಥದ್ದನ್ನು DM ಮಾಡಿ ನೀವು ಪರ್ಚೇಸ್ ಮಾಡ್ಬೋದು ಅಲ್ಲಿಂದನೇ ಡೈರೆಕ್ಟಾಗಿ.
ಸೊ ಈ ರೀತಿಯಾಗಿ ಈ ಒಂದು ಚಾನಲ್ನ ನಾನು ಇಂಪ್ರೂವ್ ಮಾಡ್ತೀನಿ ಬರುವಂಥ ದಿನದಲ್ಲಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದ್ರದ್ದು ಲಿಂಕು ನಾನು ಕೊಟ್ಟಿರ್ತೀನಿ. ಯಾರಿಗೆ ಕ್ರಿಸ್ಟಲ್ಸ್ ಬಗ್ಗೆ ಇಂಟ್ರೆಸ್ಟ್ ಇದೆಯೋ, ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದೆಯೋ, ದಯವಿಟ್ಟು ಅಲ್ಲಿಗೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್, I mean follow ಮಾಡಿ ಆ ಚಾನಲ್ನ. ಸೊ ನಾನು ಯಾವಾಗ ಪೋಸ್ಟ್ ಹಾಕ್ತೀನೋ ಆವಾಗ ನೀವು ತಗೋಬಹುದು. ಮತ್ತೆ ಹೇಳ್ತೀನಿ, ಲೈವ್ ಸೇಲಲ್ಲಿ you will get almost 50% off, 80% off ಆ ರೀತಿಯಾಗಿ. ಆಗ ನೀವು ಪರ್ಚೇಸ್ ಮಾಡಿದ್ರೆ ಇನ್ನೂ ಒಳ್ಳೆಯದಾಗತ್ತೆ. ಸೊ ಬಿ ರೆಡಿ ಅಂತ ಹೇಳ್ತೀನಿ. ಆಲ್ರೆಡಿ ನಿಮ್ಮ ಲಿಸ್ಟಲ್ಲಿ ಇದನ್ನೆಲ್ಲ ನಾನು ಪರ್ಚೇಸ್ ಮಾಡಬೇಕು ಅಂತಿದ್ರೆ be prepare, you will get good price ಅಂತ ಹೇಳ್ತೀನಿ. I will promise that. And 100% original crystals ನಾನು ನಿಮಗೆ ಕೊಡ್ತೀನಿ. ಸೊ ಇದು ಒಂದು ಹ್ಯಾಪಿ ಬಿಗ್ ನ್ಯೂಸ್ ಅಂತಲೇ ಹೇಳ್ಬೋದು. I am very excited, very happy to announce this. Okay, let us start. Next unexpected news ನಿಮ್ಮ ಲೈಫಲ್ಲಿ ಏನು ಬರ್ತಿದೆ? ಸೊ ಇದು ಲೆಂತಿ ರೀಡಿಂಗ್ ಆಗಿರೋದಿಲ್ಲ. ಸೊ ಮೂರು ಪೈಲ್ ನಾನು ಇಲ್ಲೇ ಸೆಗ್ರಿಗೇಟ್ ಮಾಡ್ತೀನಿ. ಸೊ ಇದು 1 2 3. ಬೇಕಾದರೆ ವಿಡಿಯೋನ 2 ನಿಮಿಷ ಪಾಸ್ ಮಾಡಿ ಮೆಡಿಟೇಟ್ ಮಾಡಿ, ಆಮೇಲೆ ನಿಮಗೆ ಅಟ್ರಾಕ್ಟ್ ಆಗ್ತಿರುವಂಥ ಒಂದು ಪೈಲ್ನ ಚೂಸ್ ಮಾಡಿ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ? Princess, you can be your own knight. Okay, very clear ಇದೆ. ನಿಮ್ಮ ಲೈಫ್ ಜರ್ನಿನ ನೀವು ತುಂಬ ಚೆನ್ನಾಗಿ ತಗೊಂಡು ಹೋಗ್ತಾ ಇದ್ದೀರಾ. ಇದರಲ್ಲಿ ನಂಬರ್ 1 ಯಾರು ಚೂಸ್ ಮಾಡಿದ್ದೀರೋ ಆಲ್ರೆಡಿ you prepared travel ಮಾಡಬೇಕು ಅಂತ. ಆ್ಯಂಡ್ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಾ ಇರೋದು ನಿಮ್ಮ ಲೈಫಲ್ಲಿ. ಹೇಗೆ ಅಂತಂದರೆ you will get offer, ಅಥವಾ ಯಾವುದಾದ್ರೂ ರಿಲೇಷನ್ಸ್ ಹೋಗ್ತಾ ಇರುವಾಗ ನಿಮ್ಮನ್ನ ಜೊತೆ ಕರ್ಕೊಂಡು ಹೋಗುವಂಥದ್ದು. ಆ್ಯಂಡ್ ಸ್ಪೆಷಲಿ ನೀವು ಹೇರ್ ಕೇರ್ ಬಗ್ಗೆ ಏನೋ ಒಂದನ್ನು ಫಾಲೋ ಮಾಡ್ತಿದ್ದೀರಾ, that result is getting, ಆ ರಿಸಲ್ಟ್ ನಿಮಗೆ ಸಿಗ್ತಾ ಇರುವಂಥದ್ದು. ಆ್ಯಂಡ್ ಯಾರ್ಯಾರು ಅಂದರೆ ಪೈಲ್ ನಂಬರ್ 1 ಯಾರ್ಯಾರು ಚೂಸ್ ಮಾಡಿದಿರೋ, ನೀವೇನಾದರೂ ಬುಕ್ ಬರೀತಾ ಇದ್ರೆ ಅಥವಾ ಕವನಗಳನ್ನು ಬರೆಯುವಂಥವ್ರಾಗಿದ್ರೆ ಪಬ್ಲಿಷ್ ಆಗಿ ನಿಮಗೆ ನೇಮ್ ಫೇಮ್ ಸಿಗುವಂಥದ್ದಿದೆ. ಆ್ಯಂಡ್ ಇಲ್ಲಿ ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಪರ್ಸ್ನ ಪರ್ಚೇಸ್ ಮಾಡುವಂಥದ್ದು, ವಾಲೆಟ್ ಅಥವಾ ಯಾರಾದರೂ ಗಿಫ್ಟ್ ಕೊಡುವಂಥದ್ದು ಇದೆ. ವಾವ್, 8 ಆಫ್ ಪೆಂಟಿಕಲ್ಸ್, ಹಣಕಾಸು ವಿಷಯದಲ್ಲಿ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಮನಿ ಬರುವಂಥದ್ದಿದೆ. ಆ್ಯಂಡ್ ಯಾರ್ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಿರೋ ಅದರಲ್ಲಿ ಹ್ಯೂಜ್ ಲಾಭಗಳನ್ನು ಗಳಿಸುವಂಥದ್ದಿದೆ. ಜಡ್ಜ್ಮೆಂಟ್, ತುಂಬ ವಿಷಯಗಳನ್ನು ನೀವು ತಲೆಯಲ್ಲಿಟ್ಕೊಂಡು ಇಷ್ಟು ದಿನ ಯಾವುದಕ್ಕೋಸ್ಕರ ವೆಯ್ಟ್ ಮಾಡಿದ್ರೋ ಅದರದ್ದು ರಿಯಲೈಸೇಷನ್ ನಿಮ್ಗಾಗತ್ತೆ. ಹೇಗೆ ಅಂದರೆ ಆ ವ್ಯಕ್ತಿ ನನಗೆ ಸರಿನಾ ತಪ್ಪಾ ಅನ್ನೋದು ಇವಾಗ ರಿಯಲೈಸ್ ಆಗುತ್ತೆ ನಿಮಗೆ. ಓ, ನಾನು ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಬಾರ್ದಾಗಿತ್ತು, ಅವ್ರ ಉದ್ದೇಶನೇ ಬೇರೆ ಇತ್ತು, ಇವಾಗ ನನಗೆ ರಿವೀಲ್ ಆಗಿದೆ, I have to change. ಈ ರೀತಿಯ ಸಡನ್ ಚೇಂಜಸ್ ನಿಮ್ಮ ಲೈಫಲ್ಲಿ ಬರ್ತಾ ಇರುವಂಥದ್ದು ಪೈಲ್ ನಂಬರ್ 1.
And butterflies ನಿಮಗೆ ಕಾಣಿಸ್ತಾ ಇರಬಹುದು because your manifestation is on the way. And candle ರಿಚುವಲ್ಸ್ನ ನೀವು ಫಾಲೋ ಮಾಡ್ತಿರ್ಬೋದು, ಯಾವುದಾದ್ರೂ ಕ್ಯಾಂಡಲ್ ರಿಚುವಲ್ಸ್ ನೀವು ಫಾಲೋ ಮಾಡ್ತಿರಬಹುದು, ಅಥವಾ ನೀವು ಕ್ಯಾಂಡಲ್ ರೀಡಿಂಗ್ಸ್ನ <clears throat> ಜಾಸ್ತಿ ಫಾಲೋ ಮಾಡ್ತಿರ್ಬೋದು, ಅಥವಾ ಕ್ಯಾಂಡಲ್ ಸ್ಪೆಲ್ಸ್ನ ಬುಕ್ ಮಾಡಿ ಅದರದ್ದು ರಿಸಲ್ಟ್ಗಾಗಿ ನೀವು ವೆಯ್ಟ್ ಮಾಡ್ತಾ ಇರಬಹುದು. This all is unexpected in your life. Forest, unclear thinking, ನಿಮ್ಮ ತಲೆಯಲ್ಲಿ ತುಂಬಾನೇ ಕನ್ಫ್ಯೂಷನ್ಸ್ ಇದೆ. ಈ ಕನ್ಫ್ಯೂಷನ್ನ ಕ್ಲಿಯರ್ ಮಾಡ್ಕೊಳ್ಳ. ಬಟರ್ಫ್ಲೈನ ನಿಮ್ಗೆ ಹೇಳಿದೆ, ಆ ಚೇಂಜಸ್ ಆಫ್ the better ನಿಮ್ಗೆ ಹೇಳಿದೆ ನಾನು. ಬಟರ್ಫ್ಲೈಸ್ ಕಾಣಿಸ್ತಾ ಇರಬಹುದು ನಿಮಗೆ ಜಾಸ್ತಿ. ಎಸ್, ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಬಿಗ್ ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ಅಗೇನ್ ಫಾರೆಸ್ಟ್ ಎರಡು ಥರದ್ದು ಮೆಸೇಜ್ ಕೊಡುತ್ತೆ. ಒಂದು ಕನ್ಫ್ಯೂಷನ್, ಎರಡನೇದು ದಾರಿ ಗೊತ್ತಿಲ್ಲ, ನೀವೇ ದಾರಿ ಮಾಡ್ಕೋಬೇಕು. ನೀವು ಯಾರ ಮೇಲಾದರೂ ಡಿಪೆಂಡ್ ಆಗಿದ್ರೆ, ಅಥವಾ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿದ್ರೆ, ಅಥವಾ ನಿಮ್ಮ ಪಾರ್ಟ್ನರ್ ಮೇಲೆ ಡಿಪೆಂಡ್ ಆಗಿದ್ರೆ, no, they are not going to help you. ನಿಮ್ಮ ದಾರಿನ ನೀವೇ ಕಂಡುಕೋಬೇಕಾಗಿದೆ. Pile number 1, thank you. Pile number 2 ಯಾರು ಚೂಸ್ ಮಾಡಿದ್ರಿ? Universe, you are all just star dust. Okay, thank you. ಇಲ್ಲಿ ವೀನಸ್ ಇರಬಹುದು, ಎಸ್, ಗುರುಗ್ರಹ ಇರ್ಬೋದು ಅಥವಾ ಶನಿಗ್ರಹ ಇರ್ಬೋದು. ಇದು ಡೆಫಿನೆಟ್ಲಿ ನೀವು ಶನಿ ಪರಮಾತ್ಮ ದೇವಸ್ಥಾನಕ್ಕೆ ಹೋಗೋದು, ಪ್ರೇಯರ್ಸ್ನ ಮಾಡೋದು, ಇದು ರಿಚುವಲ್ಸ್ನ ಮಾಡೋದು ಫಾಲೋ ಮಾಡ್ತಾ ಇದ್ದೀರಾ. ನಿಮ್ಮ ಲೈಫಲ್ಲಿ ನಿಮ್ಮ ಕೈಯಿಂದ ವಿಚಾರಗಳು ಕ್ರಿಯೇಟ್ ಆಗ್ತಿದ್ದಾವೆ. ಹೇಗೆ ಅಂದರೆ, ನಿಮ್ಮ ಫ್ಯಾಮಿಲಿಯಲ್ಲಿ ನೀವೇ ಮನೆ ಕಟ್ಟುವಂಥದ್ದು, ಅಥವಾ ನಿಮ್ಮ ಫ್ಯಾಮಿಲಿಲಿ ನೀವೇ ಫಸ್ಟ್ ಗೌರ್ಮೆಂಟ್ ಜಾಬಿಗೆ ಹೋಗೋವಂಥದ್ದು, ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ನೀವೇ ಭೂಮಿ ಖರೀದಿ ಮಾಡುವಂಥದ್ದು, ಈ ಥರದ ಮೇಜರ್ ಚೇಂಜಸ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಇದು unexpected. You are not planned, you are not ready, but it's happening, it's happening. And ಇಲ್ಲಿ ತುಂಬ ಜನ ಮೇಕಪ್ ಆರ್ಟಿಸ್ಟ್ ಕೋರ್ಸ್ನ ಕಲಿತಾ ಇರಬಹುದು. ಇದು ಅನ್ಎಕ್ಸ್ಪೆಕ್ಟೆಡ್. ಈ ನ್ಯೂಸ್ ಎಲ್ಲ ನೀವು ಪ್ರಿಪೇರ್ ಆಗಿಲ್ಲ, ಹಾಗೆ ಬರ್ತಾ ಇರೋದು ನಿಮ್ಮ ಲೈಫಲ್ಲಿ. ಅಥವಾ ನೇಲ್ ಆರ್ಟ್ ಕಲ್ತ್ಕೋಬೇಕು, ಪಾರ್ಟ್ ಟೈಮ್ ನಾನು ಆರ್ಟಿಸ್ಟ್ ಆಗಬಹುದು ಅಂತಲೂ ನೀವು ಯೋಚನೆ ಮಾಡಿರಬಹುದು. ನೇಲ್ ಆರ್ಟ್ ಆ ಥರ ಕಲಿತಾ ಇರಬಹುದು. Strength, wow, Queen of Cups, thank you. ನಿಮ್ಮ ಪ್ರೀತಿಯಲ್ಲಿ ನೀವು ಅನ್ಕೊಂಡಿರೋದಕ್ಕಿಂತ ಜಾಸ್ತಿ ಸೀಕ್ರೆಟ್ ರಿವೀಲ್ ಆಗುವಂಥದ್ದು. ನೀವು ಎಕ್ಸ್ಪೆಕ್ಟೇ ಮಾಡಿಲ್ಲ, ಈ ವ್ಯಕ್ತಿ ಹಿಂಗೆ ವರ್ತಿಸ್ತಾರಾ, ಈ ವ್ಯಕ್ತಿ ಯಾಕೆ ಹೀಗಿದ್ದಾರೆ ಅಂತ. ಬಟ್ ಎಸ್, ಆ ವ್ಯಕ್ತಿಯಿಂದ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್, ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ ಸಿಗ್ತಾ ಇದೆ ಲೈಫಲ್ಲಿ. ಬಿ ಪ್ರಿಪೇರ್ಡ್ ಅಂತ ಹೇಳ್ತೀನಿ. ಆ್ಯಂಡ್ ನಾನು ನಿಮ್ಗೆ ಹೇಳ್ದಂಗೆ ನಿಮ್ಮ ಫ್ಯಾಮಿಲಿಯಲ್ಲಿ ನೀವೇ ಫಸ್ಟ್ ಕಿಡ್ ಆಗಿರ್ತೀರಾ ಈ ಥರದ ಡಿಸಿಷನ್ಸ್ ತಗೊಳ್ಳೋದಕ್ಕೆ. ಆ್ಯಂಡ್ ನಿಮ್ಮ ಫ್ಯಾಮಿಲಿಯವರು ಹೇಳ್ತಾರೆ ನಿಂಗೆ ಒಳ್ಳೆ ಟೈಮ್ ಬರುತ್ತೆ, ಆವಾಗ ನೀನು ಮಾಡು ಅಂತ. But that time came now. Again ಯಾರೂ ನಿಮ್ಮನ್ನ ಇಷ್ಟು ಬೇಗ ನಿಮ್ಮ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಷನ್ ಬರುತ್ತೆ ಅಥವಾ ಇಷ್ಟು ಬೇಗ ನೀವು ಡಿಸಿಷನ್ ತಗೋತೀರಾ ಅಂತ ಗೆಸ್ ಮಾಡಿರಲ್ಲ. ಡೆಫಿನೆಟ್ಲಿ ಎಸ್, ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗ್ತಿದೆ. ಹಾರ್ಟ್ ಶೇಪ್ ಪೆಂಡೆಂಟ್ ನೀವು ವೇರ್ ಮಾಡಿರಬಹುದು ಅಥವಾ ಹಾರ್ಟ್ ಶೇಪ್ ಪೆಂಡೆಂಟ್ ನಿಮ್ಮ ಹತ್ರ ಇರಬಹುದು. That is working. ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗ್ತಿದೆ. ಓ ಓ ಓ ಯಾಕೆ ನೀವು ಸ್ವಲ್ಪ ಭಯ ಪಟ್ಕೊಂಡಿದ್ದೀರಾ? Pile number 2, pile number 2 ಸ್ವಲ್ಪ ಭಯ, ಕನ್ಫ್ಯೂಷನ್, ಆಪರ್ಚುನಿಟೀಸ್ ಆಫ್ ವಿನ್ಫಾಲ್. ತುಂಬ ಕ್ಯಾರೆಟ್ ಅಂದ್ರೆ ಹಾಗೆ ನೋಡಿ, ಇಲ್ಲಿ ಎಷ್ಟೊಂದು ಕ್ಯಾರೆಟ್ ಇದೆ. ಸೊ ಆಪರ್ಚುನಿಟೀಸ್ ನಿಮ್ಮ ಲೈಫಲ್ಲಿ ವಿಂಡ್ಫಾಲ್ ಆಗುತ್ತೆ ಅಂದರೆ ಒಂದರಿಂದ ಒಂದು ಆಪರ್ಚುನಿಟೀಸ್. ನಾನಿಲ್ಲಿ ನಿಮ್ಗೆ ಹೇಳ್ದೆ ಏನೇನು ಕಲ್ತ್ಕೋಬೇಕಂತಿದ್ದೀರಾ, ಏನೇನು ಕಲಿತೀರಾ ಅನ್ನೋದನ್ನ. Jug, care free time. Okay, jug ಅನ್ನುವಂಥದ್ದು ಲಾಸ್ಟ್ ಟೈಮ್ ನಾನು ಎಕ್ಸ್ಪ್ಲೇನ್ ಮಾಡ್ದಂಗೆನೆ ಎಷ್ಟೊಂದು ಅರ್ಥ ಬರುತ್ತೆ ಇದಕ್ಕೆ. ಇದರಲ್ಲಿ ನೀವು ನೀರಾದರೂ ಹಾಕಿಡಬಹುದು, ದುಡ್ಡಾದರೂ ಹಾಕಿಡ್ಬೋದು, ಫ್ಲವರ್ಸ್ ಆದರೂ ಹಾಕಿಡಬಹುದು. It's up to you, but jug is with you. ಅಂದರೆ ಇದನ್ನ ನೀವು ಜೀನಿ ಜಗ್ ಅಂತಾನು ಹೇಳ್ಬಹುದು, ಅಥವಾ ಸೇವಿಂಗ್ ಜಗ್ ಅಂತನಾದ್ರೂ ಹೇಳ್ಬಹುದು, ಅಥವಾ ಅಪಾರ್ಚುನಿಟಿ ಜಗ್ ಅಂತನಾದ್ರೂ ಹೇಳ್ಬಹುದು. ಈ ಒಂದು ಹ್ಯಾಂಡಲ್ ಇರುವಂಥ ಜಗ್ ಅಂದ್ರೆ ನಿಮ್ಮ ಕೈಯಲ್ಲಿ ಎಲ್ಲ, ಇಲ್ಲೂ ಅಷ್ಟೇ ನೋಡಿ, ಹ್ಯಾಂಡ್ ಬಂದಿದೆ, ಇಲ್ಲಿ ಜಗ್ ಬಂದಿದೆ, ಇಲ್ಲಿ ಹ್ಯಾಂಡ್ ಓಪನ್ ಇರುವಂಥದ್ದು ಬಂದಿದೆ. ಸೊ ಅವಕಾಶ ನಿಮ್ಮ ಮುಂದೆ ಇದೆ, ನೀವು ಅದನ್ನ ಹೇಗೆ ಉಪಯೋಗಿಸ್ಕೋತೀರ ಅನ್ನೋದು completely depend on you. Again, it's unexpected. ನೀವು ಅನ್ಕೋತೀರಾ, ಅಯ್ಯೋ ಈ ಚಾನ್ಸ್ ಸಿಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅನ್ನುವಂಥದ್ದು ಆಶ್ಚರ್ಯ ನಿಮ್ಗೆ ಆಗುವಂಥದ್ದಿದೆ. Thank you pile number 2. Pile number 3, dragon, congratulations, number 6. And ನಾನು ತುಂಬ ಸತಿ ಹೇಳಿದ್ದೀನಿ already, 2024 is dragon year. ನೀವು ಕಂಪ್ಲೀಟ್ಲಿ ಪ್ರಿಪೇರ್ ಆಗಿದ್ದೀರಾ. Pile number 3, you are becoming strong, you already become strong. Why? ಎಷ್ಟೋ ಜನ ನಿಮ್ಗೆ ಹರ್ಟ್ ಮಾಡಿ ಮಾಡಿ ನಿಮ್ಮ ಹೃದಯನ ಕಲ್ಲು ಮಾಡಿಬಿಟ್ಟಿದ್ದಾರೆ. ಸೊ ನೀವು ಇವಾಗ ಹೆಂಗಿದ್ದೀರಾ ಅಂದ್ರೆ do or die ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಲೈಫ್ ಚಾಲೆಂಜಸ್ನ ನೀವು ಫೇಸ್ ಮಾಡ್ತಾ ಇದ್ದೀರಾ. You are not depending on any one. Maybe pile number 3 ನಿಮಗೆ ಇತ್ತೀಚೆಗೆ ಕಾಲು ನೋವು ಬರ್ತಿರಬಹುದು, ಮಂಡಿ ಅಥವಾ ನರಗಳ ದೌರ್ಬಲ್ಯ ಅಂತಾರೆ, ಆ ಥರ ನೀವೇನಾದರೂ ಫೇಸ್ ಮಾಡ್ತಿದ್ರೆ this is it. ಈ ಒಂದು ಬ್ರಾಸ್ಲೆಟ್ನ ನೀವು ಯೂಸ್ ಮಾಡಬಹುದು. ನಿಮ್ಗೇನಾದರೂ ರಕ್ತ ಸಂಚಾರ ಸರಿಯಾಗಿ ಆಗ್ತಿಲ್ಲ ಅನ್ಸಿದ್ರೆ, ಅಥವಾ ಮಂಡಿ ನೋವು, ಕಾಲು ಜುಮ್ ಹಿಡಿಯುವಂಥದ್ದು, ಆ ಥರ ಏನಾದರೂ ಅನ್ಸಿದ್ರೆ you can take this bracelet. ಅದು ಬಿಟ್ಟರೆ ನಿಮ್ಮ ಲೈಫಲ್ಲಿ ಕೆಲವೊಬ್ಬರು ನಿಮ್ಮ ಜೊತೆಗೆ ಇದ್ಕೊಂಡು ನಿಮ್ಮ ಹಿಂದೆ ಪ್ಲ್ಯಾನಿಂಗ್ನ ನಡೆಸ್ತಾ ಇದ್ದಾರೆ. ಆ ವಿಷಯ ರಿವೀಲ್ ಆಗುತ್ತೆ ಬರುವಂಥ ದಿನಗಳಲ್ಲಿ.
ಡೆಫಿನೆಟ್ಲಿ ಇಲ್ಲೂ ಸಹ ಅವ್ರ ಕೈಯಲ್ಲಿ ಕತ್ತಿ ಇದೆ, ನಿಮ್ಮ ಕೈಯಲ್ಲೂ ಕತ್ತಿ ಇದೆ. ಸೊ ಅವರು ಮತ್ತೆ ನೀವು ಮಾತಾಡಿ ಸಡನ್ ಆಗಿ ಜಗಳ ಮಾಡ್ಕೊಂಡು ದೂರ ಆಗ್ಬಿಡ್ತೀರಾ. ಇಷ್ಟು ದಿನ ನೀವು ಒಬ್ರನ್ನೊಬ್ರು ನಂಬಿದ್ರಿ, ಒಬ್ರನ್ನೊಬ್ರು ಇಷ್ಟಪಡ್ತಿದ್ರಿ, ಒಬ್ರಿಗೋಸ್ಕರ ಒಬ್ರು ಜೀವ ಕೊಡೋಷ್ಟು ರೆಡಿ ಇದ್ರಿ. ಈ ಸಡನ್ ಆಗಿ ಸ್ವಲ್ಪ ದಿನಗಳಲ್ಲಿ ನೀವಿಬ್ರು ಜಗಳ ಮಾಡ್ಕೊಂಡು ದೂರ ಆಗುವಂಥದ್ದು, ಒಬ್ರಿಗೊಬ್ರು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡುವಂಥದ್ದು, ಒಬ್ರಿಗೊಬ್ರು ಮನಸ್ಸನ್ನ ನೋಯಿಸುವಂಥದ್ದಾಗತ್ತೆ. ನಿಮ್ಮ ಇಬ್ಬರ ಮಧ್ಯ ಒಂದು ಹಣಕಾಸಿನ ವಿಷಯವಾಗಿ ಬೇಜಾರಾಗತ್ತೆ, ಅಥವಾ ಆ ವ್ಯಕ್ತಿ ಮುಂಚೆ ಥರ ನಿಮ್ಮ ಲೈಫಲ್ಲಿ ಇಲ್ಲ, ಚೇಂಜ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಜಗಳ ಇರತ್ತೆ. ಆ್ಯಂಡ್ ಇನ್ನೊಂದು, ನಿಮ್ಮ ಲೈಫಲ್ಲಿ ನೀವು ಅನ್ಕೊಳ್ತಾ ಇರೋದನ್ನ ಕೆಲವೊಂದು ಈ ವ್ಯಕ್ತಿ ತಡೆದಿದ್ದಾರೆ. ಅಂದರೆ ನೀವು ಇದು ಮಾಡಬಾರ್ದು, ಇದು ತಪ್ಪು ಅಂತ. ಈಗ ಅವರೇ ಆ ಥರದ ವಿಷಯಗಳನ್ನು ಮಾಡಿದ್ದಾರೆ, ಅದು ನಿಮಗೆ ತುಂಬ ಹರ್ಟ್ ಆಗಿದೆ. ಮೇ ಬಿ ಇದೇನಾದರೂ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ರೆ he or she is involved in, it's not exactly crime ಮಾತ್ರ ಅಲ್ಲ, ಮೇ ಬಿ ಇದ್ರ ಬಗ್ಗೆ ತಪ್ಪು ಬೇರೆಯವ್ರ ಹತ್ರ ಹೇಳೋ ಅಂಥದ್ದು, ನಿಮ್ಮ ಬಗ್ಗೆ ನೆಗೆಟಿವ್ ಹೇಳೋ ಅಂಥದ್ದಾಗಿದೆ. ಅದರಿಂದನೂ ನಿಮಗೆ ಆ ವಿಷಯನೂ ನಿಮ್ಮ ಕಿವಿಗೆ ಬಿದ್ದು ನೀವು ಅವರು ಜಗಳ ಮಾಡ್ಕೊಳ್ಳೋವಂಥದ್ದಿದೆ. What unexpected, pile number 3. Clouds, temporary problems. ನಾನಿಲ್ಲಿ ಹೇಳಿದೆ, you are already prepared for 2024. ನೀವು ಆಲ್ರೆಡಿ ಪ್ರಿಪೇರ್ ಆಗಿದ್ದೀರಾ. ಈ ಒಂದು ಕ್ಲೌಡ್ ಏನಿದೆಯೋ ಅಂದರೆ ಮೇ ಬಿ ನಿಮಗೆ ಬೇಜಾರಾಗ್ಬೋದು, ಸ್ವಲ್ಪ ದಿನ ಅಳಬಹುದು, ಅಲೋನ್ ಫೀಲ್ ಆಗ್ಬೋದು, but you are very strong. Pile number 3, you will take right decision. Oh, flowers, happinesses. ನೋಡಿ ಇಲ್ಲಿ ವೆರಿ ಕ್ಲಿಯರ್ ಮೆಸೇಜ್ ಇದೆ. ನೀವು ಆ ಒಂದು ಹ್ಯಾಪಿನೆಸ್ನ ಕಂಪ್ಲೀಟ್ಲಿ ಅನುಭವಿಸ್ತೀರಾ. ಈಗ ಇದನ್ನೇನು ಫೇಸ್ ಮಾಡ್ತೀರಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ, because happiness is coming. ಅದಕ್ಕೋಸ್ಕರ ಈ ಒಂದು ಪ್ಯಾಟ್ರನ್ ಎಂಡ್ ಆಗೋದು ಅವಶ್ಯಕತೆ ಇದೆ ಪೈಲ್ ನಂಬರ್ 3. ಸೊ ಇದು ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಏನು ಬರ್ತಿದೆ ನಿಮ್ಮ ಲೈಫಲ್ಲಿ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗ್ನ ಎಂಜಾಯ್ ಮಾಡಿದ್ದೀರಾ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.